ನಮಸ್ಕಾರ ಪ್ರೀಕ್ಷಕರೇ ಭರವಸೆ ನ್ಯೂಸ್ನಲ್ಲಿ ಸ್ವಾಗತ ಸುಸ್ವಾಗತ ಹುಬ್ಬಳ್ಳಿ ಶಹರದ ಗೋಕುಲ್ ರಸ್ತೆ ಸ್ವಿಮ್ಸ್ ಟೆಕ್ನಾಲಜಿ ಪ್ರೈವೇಟ್ ಲಿಮಿಟೆಡ್ ಕಾರ್ಖಾನೆಯಲ್ಲಿ ನಲವತ್ತೊಂದು ಜನ ಕಾರ್ಮಿಕರು ಹಾಗೂ ಕಾನೂನು ಬಾಹಿರ ವರ್ಗಾವಣೆ ಮಾಡಿದ್ದನ್ನು ಖಂಡಿಸಿ ದಲಿತ ಹಿಂದುಳಿದ ಅಲ್ಪಸಂಖ್ಯಾತ ವಿವಿಧ ಸಂಘಟನೆಗಳ ಒಕ್ಕೂಟ ಗಿರ್ಣಿಚಾಳ ಹುಬ್ಬಳ್ಳಿ ವತಿಯಿಂದ ಮನವಿ ಸಲ್ಲಿಸಲಾಯಿತು ಈ ಸಂದರ್ಭದಲ್ಲಿ ಅನೇಕ ಕಾರ್ಯಕರ್ತರು ಹಾಗೂ ಅನೇಕ ವ್ಯಕ್ತಿಗಳು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು ದಿನ ಏಳು ಹನ್ನೆರಡು ತನ್ನ ಮನೆಯ ಮೇಲ್ಮಲೆಯಲ್ಲಿ ನೇಣು ಹಾಕಿಕೊಂಡು ಇರುತ್ತದೆ ಇದಕ್ಕೆಲ್ಲ ಬಿಡಿಕೆ ಫ್ಯಾಕ್ಟರಿ ಮೇಲೆ ತೋರಿದ ಮಾಲೀಕರು ಹಾಗೂ ಇತರೇ ಕಾರಣಿಕರ್ತರು ಇರಬೇಕು ಅಂತ ಗೋಕುಲ್ ರೋಡ್ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದ್ದು ಇರುತ್ತದೆ ಈ ಪ್ರಕರಣದಲ್ಲಿಯೂ ಸಹ ಸರಿಯಾದ ತನಿಖೆಯಾಗದೆ ಕಾರ್ಮಿಕರಿಗೆ ಅನ್ಯಾಯವಾಗುತ್ತಿದೆ ಈ ಎಲ್ಲ ನಲವತ್ತೊಂದು ಜನ ಕಾರ್ಮಿಕರ ಕಾನೂನು ಬಾಹಿರ ವರ್ಗಾವಣೆ ಹನ್ನೊಂದು ಜನ ಕಾರ್ಮಿಕರ ಅಮಾನತು ರಕ್ಷಿಸಿ ಧರಣಿ ಕೈಗೊಂಡ ಇತರೆ ಎಲ್ಲ ಕಾರ್ಮಿಕರ ಮುಖಂಡರನ್ನು ಒಳಗೊಂಡು ಕಾಯಂ ಕಾರ್ಮಿಕರನ್ನು ಬಿಡಿ ಅಮಾನತು ಪಡಿಸಿದ್ದರಿಂದ ನಮ್ಮನ್ನು ನಂಬಿದ ಕುಟುಂಬದ ನಿರ್ವಹಣೆ ಮಾಡುವುದು ಕಷ್ಟ ಸಾಧ್ಯವಾಗಿರುತ್ತದೆ ಆದ್ದರಿಂದ ಇದೇ ಬಿಡಿ ಪಿ ಕಂಪನಿಯಲ್ಲಿ ಕೆಲಸ ಮಾಡುತ್ತಿರುವ ಅಮಾನತುಗೊಂಡ ಕಾರ್ಮಿಕರಿಗೆ ಅವರ ಸವಲತ್ತುಗಳನ್ನು ಕೊಡಿಸುವಂತೆ ಸರ್ಕಾರ ಸಹಕಾರ ಮಾಡಿದ ಇತರೆ ಕಾಯಂ ನೂರಾರು ಕಾರ್ಮಿಕರನ್ನು ಸಹ ಕೆಲಸದಿಂದ ವಜಾ ಮಾಡಿದ್ದು ಈವರೆಗೂ ಯಾವುದೇ ನ್ಯಾಯ ದೊರಕಿರುವುದಿಲ್ಲ ಇದನ್ನು ಪ್ರತಿಭಟಿಸಿ ಬಿಡಿಕೆ ಮುಂದೆ ದಿನಾಂಕ ಒಂದು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಿಂದ ಐದು ನಾಲ್ಕು ಎರಡು ಸಾವಿರದ ಇಪ್ಪತ್ತ ಐದು ದಿನಾಂಕದವರೆಗೆ ಮುಷ್ಕರ ಮಾಡಲು ಯೋಜನೆ ಕೈಗೊಂಡಿದ್ದು ಸೂಕ್ತ ಪೊಲೀಸ್ ಬಂದೋಬಸ್ತ್ ನೀಡಲು ಕಳಕಳಿಯಿಂದ ಕೇಳಿಕೊಳ್ಳುತ್ತೇನೆ ಮನೆ ಹಾಗೂ ಸಂಗಡಿಗರು അമ്മാണോ അതോ അമ്മോ ആണോ അമ്മ അമ്മ സെക്കൻഡ് നമ്പർ സർ അപ്പോ ഇതിനെക്കുറിച്ച് എന്താ 얘기תי നമ്മൾ ലൈറ്റ് മാറ്റിയിട്ട് ഇതിനെക്കുറിച്ച് ഒരു ചർച്ച നടക്കാനാണ് राव